ಹೇಳಿ ಸರ್ ಈಗ ಬಹು ಚರ್ಚೆ ಆಗ್ತಾ ಇರುವಂತದ್ದು ಅಧಿಕಾರ ಹಸ್ತಾಂತರ ಅನ್ನುವಂಥದ್ದು ದೆಹಲಿ ಮಟ್ಟದಲ್ಲೂ ಕರ್ನಾಟಕ ಮಟ್ಟದಲ್ಲೂ ಚರ್ಚೆ ಆಗ್ತಾ ಸಿ ಸುರ್ಜೇವಾಲಾ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಲೀಡರ್ಶಿಪ್ಗೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ ಲೀಡರ್ಶಿಪ್ ಇಶ್ಯೂ ಚರ್ಚೆ ಇಲ್ಲ ಇಲ್ಲ ಸ್ಪೆಕುಲೇಷನ್ ಯಾಕೆ ಸಿ ಅವರು ಜನರಲ್ ಸೆಕ್ರೆಟರಿ ಕರ್ನಾಟಕ ಇನ್ಚಾರ್ಜ್ ಅವ್ರಿಗೆ ಹೇಳಿದ್ಮೇಲೆ ಮತ್ತು ಯಾಕೆ ಸ್ಪೆಕ್ಯುಲೇಷನ್ಗಳು ಸ್ಪೆಕುಲೇಷನ್ಗಳು ಮಾಡ್ತಾ ಇರೋದು ಪತ್ರಿಕೆಯವರು ಮತ್ತು ಟಿ ವಿ ಚಾನೆಲ್ಗಳು ಅದನ್ನು ಬಿಟ್ಟರೆ ಪಾರ್ಟಿನಲ್ಲಿ ಇದನ್ನು ಚರ್ಚ್ ಇದು ಚರ್ಚೆ ಆಯ್ತಾ ಇಲ್ಲ ಸರ್ ಈಗ ಇನ್ನೊಂದು ಗೊಂದಲ ಏನು ಅಂದರೆ ಈಗ ಎರಡುವರೆ ವರ್ಷ ಎರಡುವರೆ ವರ್ಷ ಅಂತಾರೆ ಇಂಥದ್ದೊಂದು ಒಪ್ಪಂದ ಆಗಿತ್ತಾ ಅನ್ನೋಂಥದ್ದ ಬಗ್ಗೆ ಇಲ್ಲಿವರೆಗೂ ಉತ್ತರ ಸಿಗಲಿಪ್ಪ ಅಂತ ಹೇಳಿದ್ದೀವಿ ಸ್ಪೆಸಿಬೆಕ್ ಹೈಕಮಾಂಡು ಏನು ಹೇಳಿದ್ದಾರೆ ಏನು ನಾವು ತೀರ್ಮನ ತಕತೀವಿ ಅದನ್ನು ಇಬ್ಬರೂ ಒಪ್ಕೊಳ್ಬೇಕು ಅಂತ ಹೇಳಿದರು ಏನು ತೀರ್ಮಾನ ತಕೋತೀವಿ ಹೈಕಮಾಂಡು ಅದನ್ನು ಇಬ್ಬರೂ ಒಪ್ಕೊಂಡು ನಾವು ಹೇಳಿದ್ದೀವಿ ಹೈಕಮಾಂಡ್ ಅವರು ಏನು ಡಿಸಿಷನ್ ಅಂತಕೊಂಡ್ರು ಕೂಡ ಒಪ್ಕೋತೀವಿ ಅಂತ ಹೇಳಿದ್ದೀವಿ ಅದನ್ನು ನಂಬರ್ ಆಫ್ ಟೈಮ್ಸ್ ಹೇಳಿದ್ದೀನಿ ನಾನು ಅನೇಕ ಬಾರಿ ಹೇಳಿದ್ದೀನಿ ಹೈಕಮಾಂಡ್ನವ್ರು ಏನು ಡಿಸಿಷನ್ ಅಂತಕೊಂಡ್ರು ಕೂಡ ಆ ಡಿಶಿಷನ್ಗೆ ನಾವು ಅಬೈಡ್ ಆಗಿರ್ತೀವಿ ವಿಲ್ ಬಿ ಅಬೈಡಿಂಗ್ ದಿ ಡಿಶನ್ ಆಫ್ ದಿ ಹೈಕಮಾಂಡ್ ಅಂತ ಹೇಳಿದ್ದೀವಿ ಅದನ್ನು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ನಾನು ಹೇಳಿದ್ದೀನಿ ಮೊನ್ನೆನೂ ಹೇಳಿದ್ದೀನಿ ಪಾರ್ಟಿ ಮೀಟಿಂಗ್ ಮತ್ತೆ ಸಂ ಸಮಯ ಹತ್ರಕ್ಕೆ ಬರ್ತಾ ಎರಡು ಎರಡೂವರೆ ವರ್ಷ ಆಗ್ತಾ ಇದೆ ಈ ಸಂದರ್ಭದಲ್ಲಿ ಪುನಃ ಪುನಃ ಚರ್ಚೆಗೆ ಬರ್ತಾ ಇದೆ ಎರಡೂವರೆ ವರ್ಷ ಆಗ್ತಾ ಇರೋದ್ರಿಂದ ಸ್ವಾಭಾವಿಕವಾಗಿ ಅದು ಪ್ರಶ್ನೆಗಳು ಬರ್ತವೆ ಇಟ್ ಡಸ್ ಮೀನ್ ಆ ಥರ ಒಪ್ಪಂದ ಆಗಿದೆ ಅಂತ ಅಲ್ಲ ಅಲ್ವಾ ಮತ್ತು ಹಂಗಿದ್ರೆ ನಾನು ಮೊನ್ನೆ ಹೇಳಿದೆ ನಾನು ಐದು ವರ್ಷ ಪೂರ್ವ ನಾನೇ ಇರ್ತೀನಿ ಅಂತ ಯಾಕೆ ಹೇಳ್ತಿದ್ದೆ ಖಾಲಿ ಇದೆಯಾ ಮತ್ತೆ ಚರ್ಚೆ ನಡೀತದೆ ನೀವು ಯಾಕೆ ಸ್ಪೆಕುಲೇಷನ್ ಈ ಗಾಳಿ ಸುದ್ದಿಗಳನ್ನೆಲ್ಲ ಮಾಡ್ತಾ ಇದ್ದೀರಿ ನೀವು ಅಭಿಮಾನದಿಂದ ಪ್ರೀತಿಯಿಂದ ಹೇಳ್ತಾರೆ ಕೆಲವರು ಹೇಳಪ್ಪ ಇಲ್ಲಿ ಒನ್ ಆರ್ ಟೂ ಅವ್ರ ಮುಂದುವರಿ ಅವರು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾರೆ ಅವರ ಅಭಿಮಾನಿಗಳು ನಮಗೆ ನನಗೂ ಕೂಡ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಕೆಲವರು ಹೇಳ್ತಾರೆ ಇದು ಪಾರ್ಟಿ ಡಿಸಿಷನ್ ಅಲ್ಲ ಅವರು ವೈಯಕ್ತಿಕವಾಗಿ ಹೇಳ್ತಾರೆ ಪಾರ್ಟಿ ಡಿಸಿಷನ್ ಅಲ್ಲ ಪಾರ್ಟಿ ಡಿಸಿಷನ್ ಏನು ತಗೊಳ್ಳೋ ಹೈಕಮಾಂಡ್ ಅವ್ರು ಏನು ತಗೋತಾರೆ ಅದಕ್ಕೆ ಬೋತ್ ಅ ಬಸ್ ವಿಲ್ ಬಿ ಅಬೈಡಿಂಗ್ ಅಲ್ಲ ಸರ್ ಇಂಥ ಸ್ಪೆಕುಲೇಷನ್ಸ್ ಜಾಸ್ತಿ ಆಗೋ ಕಾರಣ ಕೆಲವು ಸಚಿವರು ಅವರು ಸೆಪ್ಟೆಂಬರ್ ಕ್ರಾಂತಿ ಅಕ್ಟೋಬರ್ ಕ್ರಾಂತಿ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ ಈ ಕ್ರಾಂತಿ ಅಂದ್ರೇನು ಬದಲಾವಣೆ ಅಂತ ಪರೋಕ್ಷ ಕಲ್ತಿದ್ವಿ ಬದಲಾವಣೆ ಯಾತ ಏನಂತ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರು ಹೇಳಪ್ಪ ಕ್ರಾಂತಿ ಅಂತ ಹೇಳಿದ್ರು ರಷ್ಟಕ್ಕೆ ಹೇಳ್ದ ಅದಕ್ಕೆ ನೀವು ಏನೇನೋ ಊಹೆಗಳನ್ನ ಮಾಡ್ಕೊಂಡ್ರೆ ವಾಟ್ ಈಸ್ ಯುವರ್ ನಿಮ್ಮ ಸ್ಪೆಕ್ಯುಲೇಷನ್ ಏನು ಅದಕ್ಕೆ ಅರ್ಥ ಇಲ್ಲ ಯಾರೋ ಒಬ್ರು ಅವರು ಅವ್ರ ವೈಯಕ್ತಿಕವಾಗಿ ಅವ್ರ ಅಭಿಪ್ರಾಯ ಹೇಳಿದ್ರೆ ಅದಕ್ಕೆ ನಾವು ಪಕ್ಷದ ಡಿಶಿಷನ್ ಅದು ಇಸ್ ಇದೆ ಪಾರ್ಟಿ ಡಿಸಿಷನ್ ಖರ್ಗೆ ಅವ್ರು ಹೇಳಬೇಕು ರಾಹುಲ್ ಗಾಂಧಿಯವ್ರು ಹೇಳಬೇಕು ಅಲ್ವಾ ವೇಣುಗೋಪಾಲ್ ಹೇಳಬೇಕು ಮತ್ತೆವಾಲಾ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಲೀಡರ್ಶಿಪ್ ಪ್ರಶ್ನೆ ಇಲ್ಲವೇ ಇಲ್ಲ ಅಂತ ಹೇಳಿದ್ದಾರೆ ಚರ್ಚೆ ಇಲ್ಲವೇ ಇಲ್ಲಕ್ಕಿಂತ ಕ್ಲಿಯರ್ ಆಗಿ ಹೇಳೋಕೆ ಇನ್ನೇನು ಹೇಳ್ಬೇಕು ಅಲ್ಲ ಸುರ್ಜೇವಾಲಾ ಅವರು ದೆಲ್ಲಿಯಿಂದ ಬೆಂಗಳೂರಿಗೆ ಬಂದು ಶಾಸಕರ ಕರೆದು ಅಭಿಪ್ರಾಯ ಪಡಿತಾ ಇದ್ದಾರೆ ಸರ್ ಅದರ ಅರ್ಥ ಏನು ಅಂತ ಅಂದ್ರೆ ಅದೇ ನಿಮ್ಮ ಸ್ಪೆಕ್ಯುಲೇಷನ್ ಅರ್ಥ ಏನು ಅಂತಂದ್ರೆ ನೀ ಅರ್ಥ ಮಾಡ್ಕೊಂಡಿರೋದು ಹಾಗೆ ಐ ಡೋಂಟ್ ನೋ ನೀನು ಅರ್ಥ ಮಾಡ್ಕೊಂಡಿದ್ಯಾ ಅಥವಾ ರಾಜಕೀಯವಾಗಿ ಬೇಕು ಅಂತ ಮಾಡ್ಕೊಂಡಿದ್ಯಾ ಗೊತ್ತಿಲ್ಲ ನನಗೆ ಸರ್ ರಾಹುಲ್ ಗಾಂಧಿ ಅವ್ರ ಭೇಟಿ ಇವತ್ತು ಆಯ್ತಾ ಕನ್ಫರ್ಮ್ ರಾಹುಲ್ ಗಾಂಧಿ ಅವರು ಭೇಟಿ ಮಾಡೋದು ಇಲ್ಲವೇ ಇಲ್ಲ ಈ ಸಾರಿ ಈ ಸಾರಿ

ಇದ್ರ ಭೇಟಿ ಮಾಡೋಣ ಅಂತ ಇದ್ದೆ ಖರ್ಗೆ ಇಲ್ಲ ಊರು ಬೆಂಗಳೂರಿಗೆ ಹೋಗಿದ್ದಾರೆ ರಾಹುಲ್ ಗಾಂಧಿ ಅವರು ಪಾಟ್ನಾಕ್ ಏನೋ ಹೋಗಿದ್ದಾರೆ ಅಂತ ಅನ್ಸುತ್ತೆ ಅದೇ ಕೇಳಿದ್ದೀನಿ ಅವ್ರು ಕೊಟ್ರೆ ಭೇಟಿ ಮಾಡ್ತಿದ್ರು ಕೊಟ್ರೆ ಅವರು ನಮ್ಮ ನಾಯಕರಲ್ವ ಅವ್ರನ್ನ ಭೇಟಿ ಮಾಡಿದ್ರೆ ಯಾರನ್ನ ಭೇಟಿ ಮಾಡೋಕ್ಕಾಗತ್ತೆ ಸರಿ ಈಗ ಮೊನ್ನೆ ಎಲ್ಲ ರಿಪೋರ್ಟ್ ತಗೊಂಡು ಹೋಗಿದ್ದಾರೆ ಈಗ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗ್ತಾ ಇದೆ ಈ ಹಂತದಲ್ಲಿ ಏನಾದರೂ ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡಬಹುದು ಸಚಿವ ಸಂಪುಟದ ಪುನರ್ರಚನೆ ಇಲ್ಲ ನಾಯಕರ ಬದಲಾವಣೆ ಬಗ್ಗೆ ಚರ್ಚೆ ಆಗಿಲ್ಲ ಎರಡೂ ಚರ್ಚೆ

This topic is over, that there is going to be CM change in Karnataka? No discussion taken place. That is my reply. And so will you be completing complete five-year term as the Chief Minister of Karnataka? Will you be completing complete five-year terms as Karnataka CM? Mr. D.K. Sikumar himself said it, that there is no vacancy of the CM post. Sir, sir. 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 Every time, sir. I, I, I reports I there, are coming. I was there in uh. assembly election. Uh -huh. I was there in assembly election in Karnataka. Election uh -huh. was fought on your name. Uh are CM. Was there any 50-50 formula after this? Again, you are asking the same question in a different uh, words. Sir, every time rotational uh -huh. chief minister formula, sir, if there was any. Uh -huh. Rotational chief minister formula, if there was any. See.

ತಿರುಗಿ ಪುರ್ಗಿ ಹೈಕಮಾಂಡ್ ಅವ್ರು ಏನು ಡಿಸಿಷನ್ ಮಾಡ್ತಾರೆ ಅದರ ಪ್ರಕಾರ ಹೈಕಮಾಂಡ್ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾನು ಬದ್ಧ ಡಿ ಕೆ ಶಿವಕುಮಾರು ಕೂಡ ಬದ್ಧ In charge randeep Surjewala doing meeting with one to one MLA. What is the purpose of this meeting? Please ask him. He made it very clear that leadership issue is not there. It was not discussed. But have you said appointment with the High Command? <coughs> <coughs> is there any meeting lined up with High Command, sir? Pardon? Is there any meeting lined up with High Command, Rahul Gandhi <coughs> or Khargevich today? No, there is no ಶೆಡ್ಯೂಲ್ಡ್ ಪ್ರೋಗ್ರಾಮ್ ರಾಹುಲ್ ಗಾಂಧೀಜಿ ನಾರ್ ಖರ್ಗೆ ಇನ್ವೈಟೆಡ್ ಪಾರ್ಟಿ ಟು ಡಿಸ್ಕಸ್ ದಿ ಇಶ್ಯೂಸ್ ರಿಗಾರ್ಡಿಂಗ್ ದಿ ಪಾರ್ಟಿ ನಾಲ್ಕು ಪರಿಷತ್ತು ಫಿಲ್ ಮತ್ತೆ ನಿಗಮ ಚರ್ಚೆ ಕೂಡ ನಡೀತಾ ಇದೆ ಯಾವಾಗ

Then I have to check up. Yes, yes, sir. And I, have, I have to collect the information. <coughs> <coughs> Without knowing fully well, I should not answer. ಈಗ ನೀವು ಕನ್ನಡದ ಬಗ್ಗೆ ಬಹಳ ಹೇಳ್ತಿರ್ತೀರಿ ಅವಾಗ ಅವಾಗ ಈ ಇಷ್ಟ ದಿನ 125 ಮಾರ್ಕ್ಸ್ ಇತ್ತು ಅದನ್ನ 100ಕ್ಕೆ ಇಳಿಕೆ ಮಾಡಬೇಕು ಅನ್ನೋ ಒಂದು ಪ್ರಸ್ತಾಪ ಬಂದಿದೆ ಯಾರು ಕ್ಯಾಬಿನೆಟ್ ಡಿಸಿಷನ್ ಆಗಿದೆನ್ರಿ ಅಲ್ಲ ಚರ್ಚೆಗಳು ನಡೀತಾ ಇದೆ ಚರ್ಚೆ ಅಲ್ಲ ಎಲ್ಲಿ ಚರ್ಚೆ ನಡೆದಿದೆ ಸರ್ ಕೇಂದ್ರ ಸಚಿವರು ಸರ್ ಕ್ಯಾಬಿನೆಟ್ ಡಿಸಿಷನ್ ಆಗುವ ಮಾತ್ರ ಚರ್ಚೆ ಮಾಡಬೇಕು ಕ್ಯಾಬಿನೆಟ್ ಮುಂದೆನೇ ಬಂದಿಲ್ಲ ಚರ್ಚೆನೂ ಆಗಿಲ್ಲ

ಸರ್ ಇತ್ತೀಚೆಗೆ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ಕೆಲವೊಂದಿಷ್ಟು ಸ್ವಾಮೀಜಿಗಳೆಲ್ಲ ಜಾಸ್ತಿ ಹೇಳ್ತಿದ್ದಾರೆ ಅವ್ರಿಗೂ ಒಂದು ಅವಕಾಶ ಸಿಗ್ಬೇಕು ನಾನ್ ಸ್ವಾಮೀಜಿ